ಪುನೀತ್ ಕೆರೆಹಳ್ಳಿಯ ವೀರಾವೇಶ ಈಗ ತಣ್ಣಗಾಗಿದೆ. 2-3 ದಿನಗಳ ಹಿಂದೆ ಅಷ್ಟೇ ನಾನು ಜೈಲಿನಿಂದ ಬಿಡುಗಡೆ ಆಗಲು ಮುಚ್ಚಳಿಕೆ ಬರೆದುಕೊಡಲ್ಲ, ಜೈಲಿನಲ್ಲಿಯೇ ಇರ್ತೇನೆ ಎಂದು ಹೇಳಿ ತನ್ನ ಹಿಂಬಾಲಕರ ಚಪ್ಪಾಳೆಗೆಟ್ಟಿಸಿ ಹೀರೋಯಿಸಂ ಪ್ರದರ್ಶಿಸಿದ್ದ ಈ ಪುನೀತ್ ಕೆರೆಹಳ್ಳಿ ಈಗ ಝೀರೋ ಆಗಿ ಜೈಲಿನಿಂದ ಹೊರಬಂದಿದ್ದು talk of the town. Yes, ನಾನು ಜೈಲಿನಿಂದ ಬರಲು ಮುಚ್ಚಳಿಕೆ ಬರೆದುಕೊಡಲ್ಲ ಎಂದು ಹೇಳಿದ ಅದೇ ಪುನೀತ್ ಕೆರೆಹಳ್ಳಿ ಈಗ 10 ಲಕ್ಷ ರೂಪಾಯಿಯ ಬಾಂಡ್ನಲ್ಲಿ ಮುಚ್ಚಳಿಕೆ ಬರೆದುಕೊಟ್ಟಿದ್ದಾರೆ. ನಾನು ಈ ಹಿಂದೆ ಮಾಡಿದ ಗಲಾಟೆ, ಗದ್ದಲ, ಬೈಗುಳ ಇದನ್ನ ಯಾವುದನ್ನು ಮಾಡಲ್ಲ, ಸಮಾಜದ ಶಾಂತಿಗೆ, ಧಾರ್ಮಿಕ ಭಾವನೆಗೆ ಧಕ್ಕೆ ಆಗುವ ಹೇಳಿಕೆಗಳನ್ನು ಕೊಡಲ್ಲ, ತೆಪ್ಪಗೆ ಕೂತಿರುತ್ತೇನೆ ಎಂದು ಈಗ ಸಮಾಜಕ್ಕೆ ತೋರಿಸಬೇಕಾಗಿದೆ. ಹೇಗೆ ಕಲ್ಲಡ್ಕ ಪ್ರಭಾಕರ್ ಭಟ್ರು ಹೀಗೆ ತೆಪ್ಪಗೆ ಕೂತಿದ್ದಾರೋ, ಇನ್ನು ಮುಂದಿನ ದಿನಗಳಲ್ಲಿ ಪುನೀತ್ ಕೆರೆಹಳ್ಳಿ ಕೂಡ ಬಾಯಿ ಮುಚ್ಚಿಕೊಂಡಿರಬೇಕಾಗ್ತದೆ. ಕಲ್ಲಡ್ಕ ಪ್ರಭಾಕರ್ ಭಟ್ರು ಮುಸ್ಲಿಂ ಹೆಣ್ಣುಮಕ್ಕಳ ಬಗ್ಗೆ ಬಾಯಿಗೆ ಬಂದಂತೆ ತುಚ್ಛವಾಗಿ ಮಾತನಾಡಿ ಆ ಬಳಿಕ ಕೋರ್ಟ್ನಿಂದ ಹೋಗಿಸಿಕೊಂಡು ಬಂದರು. ಇನ್ನು ಹೀಗೆ ಮಾತನಾಡಿದರೆ ನೇರ ಜೈಲಿಗೆ ಹೋಗಬೇಕಾಗಿತ್ತು ಎಂಬ ಎಚ್ಚರಿಕೆಯನ್ನೂ ಪಡೆದರು. ಆ ಬಳಿಕದ್ದು ನಿಮಗೆ ಗೊತ್ತೇ ಇದೆ. ಈಗ ಅಂತಹದೇ ಸ್ಥಿತಿಗೆ ಪುನೀತ್ ಕೆರೆಹಳ್ಳಿ ತಲುಪಿದ್ದಾನೆ. ನಾನು ಮುಚ್ಚಳಿಕೆ ಬರೆದು ಕೊಡಲ್ಲ ಎಂದ ಕಾರಣಕ್ಕಾಗಿ ನಿನ್ನೆ ಮೊನ್ನೆಯವರೆಗೂ ಹೀರೋ ಅನಿಸಿಕೊಂಡಿದ್ದ ಪುನೀತ್ ಕೆರೆಹಳ್ಳಿ ಈಗ ಅವರದೇ ಹಿಂಬಾಲಕರ ಪಾಲಿನ ಝೀರೋ ಆಗಿದ್ದಾನೆ. ಹಾಸನ ಮೂಲದ 32 ವರ್ಷದ ಪುನೀತ್ ಕೆರೆಹಳ್ಳಿ ಕಳೆದ 10 ವರ್ಷಗಳಲ್ಲಿ 80ಕ್ಕೂ ಹೆಚ್ಚು ಕ್ರಿಮಿನಲ್ ಪ್ರಕರಣಗಳಲ್ಲಿ ಆರೋಪಿಯಾಗಿದ್ದಾನೆ. ಗೋರಕ್ಷಣೆ, ಧರ್ಮರಕ್ಷಣೆ ಎಂಬ ಹೆಸರಿನಲ್ಲಿ ವ್ಯಾಪಾರಿಗಳನ್ನ ಬೆದರಿಸುವ, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸುವ ಹತ್ತಾರು ಪ್ರಕರಣಗಳ ಹೊರತಾಗಿಯೂ ಈತ ಈಗಲೂ bjp ಮತ್ತು ಸಂಘ ಪರಿವಾರದ ಭಾಗ ಆಗಿಲ್ಲ. ಆದರೆ ಇವನ ಈ ರಂಪಾಟದ ಪ್ರಯೋಜನವನ್ನ ಸಂಘ ಪರಿವಾರದ ಮಂದಿ ಭರಪೂರ ಪಡೆಯುತ್ತಿದ್ರು. ಆದರೆ ಈಗ ಅವನು ಮುಚ್ಚಳಿಕೆ ಬರೆದುಕೊಡುವ ಸ್ಥಿತಿಗೆ ತಲುಪಿದರೂ ಆ ಮಂದಿ ಅವನಿಗೆ ಕೇಳಲು ಬಂದಿಲ್ಲ, ಅವನ ಬಗ್ಗೆ ಅನುಕಂಪವೂ ವ್ಯಕ್ತಪಡಿಸಿಲ್ಲ, ನಿನ್ನೊಂದಿಗೆ ನಾವಿದ್ದೇವೆ ಎಂದು ಕೂಡ ಹೇಳಿಲ್ಲ. ಪುನೀತ್ ಕೆರೆಹಳ್ಳಿ ಮುಸ್ಲಿಮರ ವಿರುದ್ಧ ಮಾತನಾಡುವಾಗ, ಮುಖ್ಯಮಂತ್ರಿಯನ್ನ ಜಮೀರ್ ಅಹಮದ್ ಖಾನ್ರನ್ನ ಬೈಯುವಾಗ ಎಂಜಾಯ್ ಮಾಡುತ್ತಿದ್ದ ಮಂದಿಯೆಲ್ಲ ಈಗ ದೂರ, ಬಹುದೂರ ಸರಿದಿದ್ದಾರೆ. ಈಗ 10 ಲಕ್ಷ ರೂಪಾಯಿಯ ಮುಚ್ಚಳಿಕೆ ಬರೆದುಕೊಟ್ಟು ಬಂದಿದ್ದಾನಲ್ಲ ಪುನೀತ್ ಕೆರೆಹಳ್ಳಿ, ಅದು ಸಚಿವ ಜಮೀರ್ ಅಹಮದ್ ಖಾನ್ರನ್ನ ಬೈದದ್ದಕ್ಕಾಗಿ.
ಅಹಮದ್ ಖಾನ್ ನಮ್ಮದೇ ನಾಡಿನ ಲೇ ಅರೇಬಿಕ್ ತಳಿ ಜಮೀರ್ ಅಹಮದ್ ಖಾನ್, ಲೇ ತುರ್ಕಾ ಜಮೀರ್ ಅಹಮದ್ ಖಾನ್, ನಮ್ಮದೇ ನಾಡಿನಲ್ಲಿ ನಿಂತು ನಮ್ಮದೇ ನಾಡಿನ ನಾಯಕನೊಬ್ಬನನ್ನ ನಮ್ಮದೇ ನಾಡಿನ ಜನರೆದುರಿಗೆ ನಿಂತು ಅವರ ಬಣ್ಣವನ್ನ ಹಂಗಿಸಿ ಕರಿಯ ಕುಮಾರಸ್ವಾಮಿ, ಕಾಲಾ ಕುಮಾರಸ್ವಾಮಿ ಅನ್ನುವಷ್ಟು ದುರಂಕಾರ, ದರ್ಪ ಬಂತ ನಿನಗೆ.
ये कौन बोल रहा सो? हमारा काला कुमार स्वामी। ये कौन बोल रहा सो? हमारा काला कुमार स्वामी।
ಲೇ ತುರ್ಕಾ, ಲೇ ಅರೇಬಿಕ್ ತಳಿ ಜಮೀರ್ ಅಹಮದ್ ಖಾನ್.
ಇನ್ನು ಯಾರಿಗೂ ಬೈಯುವಂತಿಲ್ಲ ಅಂತಹ ಹೊಲಿಗೆಯನ್ನ ಪುನೀತ್ ಕೆರೆಹಳ್ಳಿಯ ಬಾಯಿಗೆ ಕೋರ್ಟ್ ಹೊಲಿಗೆ ಹಾಕಿದೆ. ಪುನೀತ್ ಕೆರೆಹಳ್ಳಿ ಎಂಬ ಪುಡಿ ರೌಡಿಯ ಬಾಲ ಕಟ್ ಮಾಡಲಾಗಿದೆ. ವೀಕ್ಷಕರೇ, ಈ ಪುನೀತ್ನನ್ನ ಇಷ್ಟರವರೆಗೆ ಬೆಳೆಯಲು ಬಿಟ್ಟವರು ಯಾರು? ಏನಂತೀರಿ? ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆಯೇ sanmarga channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಈ video ಇಷ್ಟವಾದರೆ ನಿಮ್ಮವರೊಂದಿಗೂ ಹಂಚಿಕೊಳ್ಳಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.